ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಯಲ್ಲಿ ಪೌರಕಾರ್ಮಿಕರ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ದುರ್ವಾಸನೆಯನ್ನ ತಾವು ಕುಡಿದು ಸುವಾಸನೆಯನ್ನ ನಮಗೆ ಕೊಡುವವರೇ ಪೌರ ಕಾರ್ಮಿಕರು ಅಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಲೀಲಾವತಿ ಸಿದ್ದಣ್ಣ ಅವರು ಹೇಳಿದರು. ಪಟ್ಟಣದಲ್ಲಿ ಸೋಮವಾರ ಪೌರಕಾರ್ಮಿಕರ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಇಡೀ ಸಮಾಜವನ್ನ ಸ್ವಚ್ಛಗೊಳಿಸಿ ಸುಂದರ ಸಮಾಜವನ್ನ ನಿರ್ಮಿಸುವ ಕೆಲಸ ಪೌರ ಕಾರ್ಮಿಕರದು. ಅವರ ಯಾವುದೇ ಕಷ್ಟಗಳಿರಲಿ ನಾನು ಅವರಿಗೆ ಸ್ಪಂದಿಸ್ತೇನಂತ ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶನ ಸದಸ್ಯರಾದ ಪ್ರಕಾಶ್ ಅವರು ಕೂಡ ಮಾತನಾಡಿದರು. ಪೌರ ಕಾರ್ಮಿಕರು ಸ್ವಚ್ಛಗೊಳಿಸುವ ಡಾಕ್ಟರ್ ಇದ್ದ ಹಾಗೆ ಕಾಯಿಲೆ ಬಂದ ಮೇಲೆ ನಾವು ಡಾಕ್ಟರ್ ಬಳಿ ಹೋಗಿ ತಪಾಸಣೆ ಮಾಡ್ಕೊಳ್ತೇವೆ, ಆದರೆ ಪೌರ ಕಾರ್ಮಿಕರು ಕಾಯಿಲೆ ಬರುವ ಹಾಗೆ ನೋಡಿಕೊಳ್ಳೋದಿಲ್ಲ ಅಂತ ಹೇಳಿದರು. ಇನ್ನು ಯಾವುದೇ ಬ್ಯಾಕ್ಟೀರಿಯಾ ಹರಡದಂತೆ, ಸೊಳ್ಳೆಗಳು ಉತ್ಪತ್ತಿ ಆಗದಂತೆ ಅವರು ಕಾಯ್ತಾರೆ ಅಂತ ಹೇಳಿದರು. ಈ ಹಿಂದೆ ಎರಡು ಬಾರಿ ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಆದೇಶ ಹೊರಡಿಸಿ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿದರು. ಪ್ರತಿ ಮೂರು ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆ ಮಾಡ್ತೇವೆ, ವರ್ಷಕ್ಕೆ ಒಂದು ಬಾರಿ ಸಂಪೂರ್ಣ ಆರೋಗ್ಯ ತಪಾಸಣೆ ಮಾಡ್ತೇವೆ ಅಂತ ತಿಳಿಸಿದರು. ಅದೇ ರೀತಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ ಟಿಟಿ, ರವಿಕುಮಾರ್, ರೂಪಾ ವಿನಯ್ ಕುಮಾರ್, ಹೋಬೇದುಲ್ಲಾ, ಅಬ್ದುಲ್ ಪೌರ ಕಾರ್ಮಿಕರ ದಿನಾಚರಣೆಯ ಮಹತ್ವವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಭಾಗ್ಯಮ್ಮ ಭೀಮಣ್ಣ, ಎಂಎನ್ ಮಂಜಣ್ಣ, ಶುಭ, ಪೃಥ್ವಿರಾಜ್, ದೇವದಾಸ್, ಸಿಬ್ಬಂದಿಗಳಾದ ಶ್ರೀನಿವಾಸ್, ಕೃಷ್ಣಪ್ಪ, ಮರಿಸ್ವಾಮಿ, ಪೆನ್ನು ಒಬ್ಳಿ, ಪವನ್, ಪೌರ ಕಾರ್ಮಿಕರಾದ ಸಿದ್ದಪ್ಪ, ಹನುಮಂತಪ್ಪ, ಓಬಮ್ಮ, ಮಲ್ಲಕ್ಕ, ಗಂಗಮ್ಮ, ಮಲ್ಲಮ್ಮ, ನಾಗರಾಜ್, ಚಂದ್ರಪ್ಪ, ತಿಮ್ಮಕ್ಕ ಇನ್ನು ಹಲವಾರು ಜನರು ಉಪಸ್ಥಿತರಿದ್ದರು.
ಫುಲ್ ತೆಗ್ದೇ ಬಿಟ್ಟ ಕೈ. ಹಂಗೆ ಇರು, ಹಂಗೆ ಇರು. ಹಾಂ, ವಿಡಿಯೋ ಮಾಡ್ತೀನಿ. ಇಲ್ಲ, ನಮ್ಗೆ ಬೇಕಲ್ಲ ಫೀಲ್ಡ್, ಹಂಗೆ ಮಾಡ್ತೀನಿ.
ಇಂತಹ ಒಂದು ಹೀನಾಯ ಪರಿಸ್ಥಿತಿಯಲ್ಲಿ ಪೌರ ಕಾರ್ಮಿಕರು ಇವತ್ತು ಪ್ರತಿ ನಗರವನ್ನ, ಪ್ರತಿ ಮಹಾನಗರಗಳನ್ನ, ಗ್ರಾಮ ಹಳ್ಳಿಗಳನ್ನ, ಪಟ್ಟಣಗಳನ್ನ ಇವತ್ತು ಸ್ವಚ್ಛವಾಗಿ ಇಟ್ಟು ಇಲ್ಲಿನ ವಾಸ ಮಾಡ್ತಕ್ಕಂಥ ಪ್ರಜೆಗಳಿಗೆ ಉತ್ತಮ ವಾತಾವರಣವನ್ನ ಕಲ್ಪಿಸಿಕೊಡ್ತಕ್ಕಂಥ ಒಂದು ಅತಿ ದೊಡ್ಡ ಕೆಲಸವನ್ನು ನಿರ್ವಹಿಸುತ್ತಿದ್ದರೂ ಕೂಡ ಪೌರ ಕಾರ್ಮಿಕರ ಸಾಮಾಜಿಕ ಪರಿಸ್ಥಿತಿ, ಪೌರ ಕಾರ್ಮಿಕರ ಆರ್ಥಿಕ ಪರಿಸ್ಥಿತಿ, ಅವರ ಜೀವನಕ್ಕೆ ಇರ್ತಕ್ಕಂಥ ಭದ್ರತೆ ಯಾವುದು ಕೂಡ ಇವತ್ತು ನಮಗೆ ಕಾಣ್ತಾ ಇಲ್ಲ. ಯಾಕೆ ಅಂತಂದ್ರೆ ಇವತ್ತು ಸ್ವಚ್ಛ ಭಾರತ ಯೋಜನೆ ಜಾರಿಗೆ ಬಂತು. ಸ್ವಚ್ಛ ಭಾರತ್ ಅಂತ ಹೇಳ್ಬಿಟ್ಟು ಕೋಟಿ ಲಕ್ಷ ಲಕ್ಷ ಕೋಟಿ ಸ್ವಚ್ಛ ಭಾರತಕ್ಕೆ ದುಡ್ಡಿಗೆ ದುಡ್ಡು ಖರ್ಚಾಯಿತು ಬರೀ ಅಡ್ವರ್ಟೈಸ್ಮೆಂಟ್ಗೆ.
ಸ್ವತಂತ್ರ ದಿನಾಚರಣೆ ಬಂದ್ರೆ, ಅಕ್ಟೋಬರ್ ಗಾಂಧಿ ಜಯಂತಿ ಜಯಣ ಬಂದ್ರೆ, ಸ್ವಚ್ಛ ಭಾರತ ದಿವಸ ಬಂದ್ರೆ ಕ್ಯಾಮ್ರಾಗಳಿಗೆ ಪೋಸ್ ಕೊಡೋದಕ್ಕೋಸ್ಕರವಾಗಿ ಕಸಬರಿಕೆಗಳನ್ನ ಇಟ್ಕೊಂಡು ಕ್ಯಾಮ್ರಾದವರು, ಪತ್ರಿಕೆರು, ಮಾಧ್ಯಮಗಳು ಹೋದ ತಕ್ಷಣ ಕಸಬರಿಕೆನ ಬಿಸಾಕಿ ಹೋಗ್ತಕ್ಕಂತ ರಾಜಕಾರಣಿಗಳಿಂದ, ಜನಗಳಿಂದ ಈ ದೇಶ ಸ್ವಚ್ಛ ಯಾವತ್ತೂ ಆಗೋದಿಲ್ಲ. ಇವತ್ತು ಈ ದೇಶ ಸ್ವಚ್ಛ ಸ್ವಚ್ಛವಾಗಿದ್ರೆ ಅದಕ್ಕೆ ಪೌರ ಕಾರ್ಮಿಕರ ಕಾರಣ. ಈ ದೇಶ ಆರೋಗ್ಯವಾಗಿದ್ರೆ ಅದಕ್ಕೆ ಪೌರ ಕಾರ್ಮಿಕರ ಕಾರಣ. ಯಾಕಂದ್ರೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ತಮ್ಮ ಪ್ರಾಣ ಹೋಗುತ್ತೆ, ಕಾಯಿಲೆಗಳು ಬರ್ತವೆ ಅಂತ ಗೊತ್ತಿದ್ದರೂ ಸಮೇತವಾಗಿ ಕರೋನಾದಂತಹ ಅತಿ ದೊಡ್ಡ ರೋಗವನ್ನ ಈ ದೇಶದಿಂದ ಓಡಿಸಿರ್ತಕ್ಕಂಥವ್ರು, ಈ ಪ್ರಪಂಚದಿಂದ ಓಡಿಸಿರ್ತಕ್ಕಂಥ ಅತಿ ದೊಡ್ಡ ವೈದ್ಯರು ಯಾರಾದ್ರೂ ಇದ್ರೆ ಅದು ಪೌರ ಕಾರ್ಮಿಕರು ಅಂತಕ್ಕಂಥ ಮಾತನ್ನ ನಾವು ಎದೆತಟ್ಟಿ ಹೇಳ್ಕೋಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಬಸವಲಿಂಗಪ್ಪನವರು ಮಂತ್ರಿಯಾಗಿದ್ದ ಕರ್ನಾಟಕ ರಾಜ್ಯದಲ್ಲಿ ಮಲ ಬರ್ತಕ್ಕಂಥ ಅನಿಷ್ಟ ಪದ್ಧತಿಯನ್ನ, ನಿಕೃಷ್ಟ ಪದ್ಧತಿಯನ್ನ, ಅಮಾನವೀಯ ಪದ್ಧತಿಯನ್ನ ತೊಡೆದು ಹಾಕಿ ಪೌರ ಕಾರ್ಮಿಕರು ಸಮೇತವಾಗಿ ಮಾನವರು ಅವ್ರಿಗೂ ಸಮೇತವಾಗಿ ಘನತೆ, ಗೌರವ, ಭದ್ರತೆ ಕೊಡಬೇಕು ಅಂತಕ್ಕಂಥ ಒಂದು ವಾದವನ್ನ ಮುಂದಿಟ್ಟು ಒಂದು ಕಾನೂನನ್ನ ಜಾರಿಗೆ ತಂದು ಅವರಿಗೆ ರಕ್ಷಣೆ ಕೊಟ್ಟಂತ ಕರ್ನಾಟಕ ರಾಜ್ಯದ ಮಂತ್ರಿ ಯಾರಾದರೂ ಇದ್ರೆ ಅದು ಬಸವಲಿಂಗಪ್ಪ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ಶತಶತಮಾನಗಳಿಂದ ಪರಕೆ ಹಿಡಿದು ಈ ದೇಶನ ಸ್ವಚ್ಛ ಮಾಡ್ತಕ್ಕಂಥ ಜನಾಂಗ ಒಂದೈತೆ. ಆದ್ರೆ ಇವತ್ತು ಅದೇ ಜನಾಂಗದ ಕೈಗೆ ಇವತ್ತು ಸಮೇತ ಸರ್ಕಾರದವರು ಪರಕೆ ಕೊಟ್ಕೊಂಡು ಹಂಗೆ ಆ ಜನಾಂಗನ ಕಂಟಿನ್ಯೂಸ್ ಮಾಡ್ತಾ ಇದ್ದಾರೆ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕೆಂತಂದ್ರೆ.
ಈ ದಿನ ಈ ವೇದಿಕೆಯಲ್ಲಿ ಪೌರ ಕಾರ್ಯಕ್ರಮ ದಿನಾಚರಣೆ ಶುಭಾಶಯಗಳು. ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಿಗೆ,
ಅಧ್ಯಕ್ಷರು.
ಸದಸ್ಯರಿಗೆ, ಎಲ್ಲರಿಗೆ, ಪೌರ ಕಾರ್ಮಿಕರು ಎಲ್ಲರಿಗೆ ಚೆನ್ನಾಗಿ ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ನಮಗೆ ನೀವು ನೀವು ಚೆನ್ನಾಗಿದ್ರೆ ನಾವು ಮುಂದಿನ ದಿನದಲ್ಲಿ ನಿಮಗೆ ನಾವು ಸಲಹೆ ನೋಡ್ತೀವಿ. ನಾ ಶುಭಾಶಯಗಳು ಎಲ್ಲರಿಗೆ.
ಒಂದ್ ನಿಮಿಷ ಹಂಗೆ ಕುತ್ಕೋಬೇಕು ಎಲ್ಲರೂ.